ಬಾಯ್ಲಿ ಬಾಯ್ಲಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Indu vlog. ನಾನು ನಿಮ್ಮ ಪ್ರೀತಿಯ ಬಿಂದ, ನಾನು ನಿಮ್ಮ ಪ್ರೀತಿಯ ಇಂದು.
ಬಾಯ್ಲಿ ಬಾಯ್ಲಿ.
ಇದು ನನ್ನ ಮೊದಲನೇ ವ್ಲಾಗ್ ಆಗಿರುತ್ತೆ. ಯೂಟ್ಯೂಬ್ ಏನೂ ಗೊತ್ತಿಲ್ಲದೆ ಇರೋರು ಸಹ ಯೂಟ್ಯೂಬ್ ಸ್ಟಾರ್ಟ್ ಮಾಡಬಾರ್ದಾ? ಯೂಟ್ಯೂಬ್ ಬಗ್ಗೆ ಗೊತ್ತಿರೋರಷ್ಟೇ ಯೂಟ್ಯೂಬ್ ಮಾಡಬೇಕಾ? ಮನೆ ಕೆಲಸ ಮಾಡೋರು, ಮಕ್ಕಳನ್ನ ಇಟ್ಕೊಂಡಿರೋರು, ಹಳ್ಳಿಯವ್ರು ಇರೋರು ಎಲ್ಲರೂ ಯೂಟ್ಯೂಬ್ ಮಾಡ್ಬೋದಲ್ಲ. ಕೆಲವೊಬ್ಬರು ಕೆಲವು ಇದು ನೀಟಾಗಿ ಕಂಟೆಂಟ್ ಕೊಡದೇ ಇದ್ದರೆ, ತಮ್ಲೈನ್ ನೀಟಾಗಿ ಆಗದೇ ಇದ್ದರೆ, ವೀಡಿಯೋ ಕ್ಲಾರಿಟಿ ಇಲ್ಲದೇ ಇದ್ದರೆ, ವಿಡಿಯೋ ರೆಕಾರ್ಡ್ ಇಂಥವರೆಲ್ಲ ಯೂಟ್ಯೂಬಿಗೆ ಬಂದುಬಿಡ್ತಾರಪ್ಪ, ಏನೂ ಗೊತ್ತೇ ಇಲ್ದಿರೋರು. ಯೂಟ್ಯೂಬರ್ಸ್ ಯಾವಾಗಲೂ ಪ್ರೊಫೆಷ್ನಲ್ ಆಗಿ ಇರಬೇಕಾ? ಕಲಿತಾ ಕಲಿತಾ ಯೂಟ್ಯೂಬ್ ಮಾಡಬಾರ್ದಾ ಅನ್ನೋಷ್ಟು ಜನ, ಸಾಕಷ್ಟು ಜನಗಳು ಯೂಟ್ಯೂಬನ್ನು ಚಾಲೆಂಜಿಂಗಾಗಿ ತಗೊಂಡು ಮಾಡಿದವರಿದ್ದಾರೆ, ಪ್ಯಾಷನ್ನಾಗಿ ಮುಂದುವರ್ಸೋರು ಇದ್ದಾರೆ. ಏನಾದರೂ ಮಾಡಬೇಕಲ್ಲಪ್ಪ, ಬೋರಾಗುತ್ತೆ ಅಂತಂದು ಮಾಡೋರು ಇದ್ದಾರೆ. ಮನೆಯಲ್ಲೇ ಕೂತ್ಕೊಂಡು ಏನು ಮಾಡೋಣ, ನಾವು ಏನಾದರೂ ಕಲಿಸೋಣ, ಸಾಧಿಸೋಣ ಅಂತಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದವರು ಇದ್ದಾರೆ. ಆ ನಿಟ್ಟಿನಲ್ಲೇ ನಾನು ಯೂಟ್ಯೂಬ್ ಯಾಕೆ ಮಾಡಬಾರ್ದು? ನನಗೆ ಮೂರು ಮಕ್ಕಳಿದೆ. ಎರಡು ಮೊದಲು ಫಸ್ಟ್ ಸ್ಟ್ಯಾಂಡರ್ಡ್ ಒಬ್ಬಳು ಓದ್ತಿದ್ದಾಳೆ, LKG ಒಬ್ಬಳು ಓದ್ತಾಳೆ, ಅವ್ರು ಸ್ಕೂಲ್ಗೆ ಹೋಗ್ತಿದ್ದಾರೆ. ನನ್ನ ಮಗನಿಗೆ 1.5 ವರ್ಷ. ಮನೆಯಲ್ಲಿ ನಾನು, ನಮ್ಮಮ್ಮ, ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ತಾಯಿ ಮತ್ತು ನಮ್ಮ ಹಸ್ಬೆಂಡು, ಇಷ್ಟು ಜನ, ಒಟ್ಟು 6 ಜನ ಇದ್ದೀವಿ. ನನ್ನ ಕೆಲಸನೇ ಸಾಕಾಗುತ್ತೆ. ಆದರೆ ಏನಾದರೂ ಮಾಡಬೇಕು ಮಾಡಬೇಕು, ನಾನು ಮನೇಲಿ ಕೂತ್ಕೊಂಡು ಎಲ್ಲರಂಗೆ ಏನಾದರೂ ಮಾಡಬೇಕಲ್ಲ, ನನ್ನನ್ನು ಯಾರಾದರೂ ಗುರುತಿಸ್ಬೇಕಲ್ಲ, ಬರೀ ಇದೇ ನನ್ನ ಜೀವನ ಆಗಬಾರ್ದಲ್ವ, ಏನಾದರೂ ಮಾಡಿ ನಾನು ಕಲಿಬೇಕು, ನಾನು ಸಾಧಿಸಬೇಕು, ನನ್ನದೇ ಆದ ಅರ್ನಿಂಗ್ಸನ್ನು ನಾನು ಮಾಡ್ಕೋಬೇಕು, ನಾನು ಸ್ವಲ್ಪ ಇಂಡಿಪೆಂಡೆಂಟ್ ಆಗಿರಬೇಕು ಅಂತಂದು ನಾನು ಯೂಟ್ಯೂಬನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನಗೆ ನಿಜ ಹೇಳಬೇಕಪ್ಪ ಅಂದರೆ ಯೂಟ್ಯೂಬಲ್ಲಿ ಏನೊಂದು ಗೊತ್ತಿಲ್ಲ, ಹೊಸ್ದಾಗಿ ವಿಷಯಗಳನ್ನ ಕಲಿತಾ ಕಲಿತಾ ಇದ್ದೀನಿ ನಾನು. ಯಾವುದೇ ವಿಷಯ ಆಗಲಿ ಎಲ್ಲರಿಗೂ ಮೊದಲೇ ತಕ್ಷಣಕ್ಕೆ ಗೊತ್ತಾಗ್ಬಿಡಲ್ಲ. ಎಲ್ಲ ವಿಷಯಗಳನ್ನಾಗಲಿ ನಾವು ಅದನ್ನ ಯೂಸ್ ಮಾಡ್ತಾ ಹೋದಂಗೆ, ಬಳಸ್ತಾ ಹೋದಂಗೆ, ಅದ್ರ ಬಗ್ಗೆ ತಿಳ್ಕೊತಾ ಹೋದಂಗೆ ನಾವು ಆ ವಿಷಯದಲ್ಲಿ ಪರ್ಫೆಕ್ಟ್ ಆಗ್ತಾ ಹೋಗ್ತೀವಿ. ಹಾಗೆ ಎಲ್ಲರೂ ಗೃಹಿಣಿಯರಾಗಲಿ, ಈಗ ಮದುವೆ ಆಗಿರೋ ಹೆಣ್ಮಕ್ಳು ತಕ್ಷಣಕ್ಕೆ ಅಡುಗೆ ಎಲ್ಲ ಕಲ್ತಿರಲ್ಲ, ನಿಧಾನಕ್ಕೇ ಒಂದೊಂದೇ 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 ಕಲಿತಾ ಹೋಗ್ತಾರೆ. ನಾವು ಯಾವುದೇ ಒಂದು ನಮಗೆ ಗೊತ್ತಿಲ್ಲದಿರೋ ವಿಷಯದಲ್ಲಿ ನಾವು ಚಿಕ್ಕವರು ತಾನೇ, ಅದನ್ನ ಕಲಿತಾ ಕಲಿತಾ ಹೋದಂತೆ ನಾವು ದೊಡ್ಡವರಾಗ್ತೀವಿ. ಇಲ್ಲಿ ನನಗೆ ಗೊತ್ತಿದ್ದಂಗೆ ಒಂದೇ ವಿಷಯ, ಹೆಣ್ಮಕ್ಳು ಯಾವುದೇ ವಿಷಯದಲ್ಲಿ ಇನ್ನೊಬ್ಬರ ಮೇಲೆ ಅಷ್ಟೊಂದು ಡಿಪೆಂಡ್ ಆಗಬಾರ್ದು. ನಾವು ಯಾವಾಗಲೂ ಇಂಡಿಪೆಂಡೆಂಟಾಗಿರಬೇಕು, ನಮ್ಮದೇ ಆದ ಸ್ವಂತ ನಿರ್ಧಾರಗಳನ್ನ ತಗೋಬೇಕು. ನಾವು ಒಂದು ಬಟ್ಟೆ ಹಾಕೋದ್ರಿಂದ ಹಿಡಿದು ನಾವು ಇಂಥದ್ದೇ ಹಾಕಬೇಕು, ಹಿಂಗೆ ಹಾಕಬೇಕು, ನಮಗೂ ಒಂದು ಸಾಮಾನ್ಯವಾಗಿ ಒಂದು ಸೆನ್ಸ್ ಇರುತ್ತೆ, ಕಾಮನ್ ಸೆನ್ಸ್ ಇರುತ್ತೆ.
ನಮ್ಮ ಮದುವೆಯಲ್ಲಿ ನಮ್ಮ ಮನೇಲಿ ಈ ಥರ ಇದೆ, ನಾವು ಅದು ಇದನ್ನು ಮೀರಬಾರ್ದು, ಅದೇ ಥರ ಇರಬೇಕು ಅನ್ನೋದಿರುತ್ತೆ. ಒಂದು ಡ್ರೆಸ್ಸು, ಒಂದು ಸೀರೆ ಆಗಲಿ, ಏನೇ ಆಗಲಿ ನಮ್ಮ ಚಾಯ್ಸ್ ನಾವಿರಬೇಕು. ಒಂದು ಕೆಲಸ ಮಾಡಬೇಕಾದ್ರೆ ನಮ್ಮದೇ ಆದ ಒಪಿನಿಯನ್ನಲ್ಲಿ ನಾವು ಮಾಡಬೇಕು. ಇನ್ನೊಬ್ಬರ ಮೇಲೆ ಅವ್ರು ಹಿಂಗೆ ಮಾಡ್ತಿದ್ದಾರೆ, ನೀವು ಹೆಂಗೆ ಮಾಡು, ಹಂಗೆ ಮಾಡು, ಗೊತ್ತಿಲ್ಲದೆ ಇರೋದು ಕೆಲವೊಂದು ತಿಳ್ಕೊಬೇಕಷ್ಟೇ. ಎಲ್ಲದಕ್ಕೂ ಅವ್ರು ಹಿಂಗೆ ಮಾಡ್ತಾರೆ, ನೀವು ಹಿಂಗೆ ಮಾಡಬೇಕು ಅನ್ನೋದನ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಎಲ್ಲರಿಗೂ ಈಗಿನ ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಎಲ್ಲರಿಗೂ ಅವ್ರ ಮನೆ, ಅವ್ರ ಮನೆ ಜವಾಬ್ದಾರಿ, ಅವ್ರದ್ದೇ ಆದ ಕನಸುಗಳು, ಅವ್ರದ್ದೇ ಆದ ರೀತಿ ನೀತಿ, ಅವ್ರ ಮಕ್ಕಳನ್ನ ಅವ್ರು ಹೆಂಗೆ ಬೆಳೆಸ್ಬೇಕು ಅನ್ನೋದೆಲ್ಲ ಗೊತ್ತಿರೋದ್ರಿಂದ ಹೆಣ್ಮಕ್ಳುಗಳು ಸ್ವಲ್ಪ ಹೊರಗಡೆ ಹೋಗಬೇಕು. ಹೊರಗಡೆ ಹೋಗಿ ಜನ್ರಲ್ ನಾಲೆಜು ಕೆಲವೊಬ್ರ ಬಗ್ಗೆ ಮಾತಾಡೋದ್ರಿಂದ, ಮನೆಯಲ್ಲೇ ಇದ್ದರೆ ಏನೂ ಬರೋದಿಲ್ಲ. ನಾವಾಯ್ತು, ನಮ್ಮ ಕೆಲಸ ಆಯ್ತು, ಇದರಲ್ಲೇ ಇರೋದಕ್ಕಿಂತ ಸ್ವಲ್ಪ ಹೋಗಿ ನಾಲ್ಕು ಜನದ ಮಧ್ಯೆ ಇರೋದಕ್ಕಿಂತ, ನಮ್ಗೆ ಇರೋಕೆ ಅವಕಾಶ ಇಲ್ಲ, ಹೋಗೋಕೆ ಅವಕಾಶ ಇಲ್ಲ ಅಂದರೆ ಅಟ್ಲೀಸ್ಟ್ ನಮ್ಗೇನು ಸಾಧ್ಯನೋ ಅದನ್ನಾರ ಮಾಡಿ ಸಾಧಿಸ್ಬೇಕು ಅನ್ನೋದು ನನ್ನ ಉದ್ದೇಶ ಐತೆ. ಸುಮ್ಮನೆ ಮನೇಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕಿಂತ ನಮ್ಮ ನಮ್ಮ ಕೆಲಸಗಳ್ನ ಅವು ನಾವು ದಿನನಿತ್ಯ ಮಾಡ್ತಿದ್ದೀವಿ. ಆ ಕೆಲಸಗಳಲ್ಲಿ ಸೋಂಬೇರಿತನ ಮಾಡದೆ ಬೇಗ ಬೇಗ ನಮ್ಮ ಕೆಲಸಗಳನ್ನ ಮುಗಿಸ್ಕೊಂಡು ನಮ್ಮ ಬೇರೆ ಏನಾದ್ರು ಹೊಸತನ್ನ ಕಲಿಬೇಕು. ಹೊಸತನ್ನ ಕಲಿಯೋದ್ರಿಂದ ನಮಗೆ ಅದ್ರ ಬಗ್ಗೆ ಏನಾದರೂ ಗೊತ್ತಾಗುತ್ತೆ. ಈಗ ಉದಾಹರಣೆಗೆ ನಮಗೆ ಟೈಲರಿಂಗ್ ಬರ್ತಾ ಇರಬೇಕಾದ್ರೆ ನಾವು ಇನ್ನೊಬ್ಬರ ಕಡೆ ಹೋಗಿ ಸ್ಟಿಚ್ ಮಾಡೋದಕ್ಕಿಂತ ಅದ್ರ ಬಗ್ಗೆ ನಾವು ಏನಾದ್ರು ಸ್ವಲ್ಪ ಹೆಣ್ಮಕ್ಳಿದ್ರೆ ಅದ್ರ ಬಗ್ಗೆ ನಾವು ಕಲಿತ್ರೆ ನಮ್ಮದೇ ಆದ ಡಿಸೈನ್ನ ನಾವು ಕ್ರಿಯೇಟ್ ಮಾಡಿಕೊಂಡು ಅದನ್ನು ನಾವು ಕಲಿತು ನಮ್ಮ ಮಕ್ಳಿಗೆ ತೊಡಿಸೋದಾಗಲಿ, ಇನ್ನೊಬ್ಬರ ಬಗ್ಗೆ ಆ ಟೈಲರಿಂಗ್ ಮೇಲೆ ಡಿಪೆಂಡ್ ಆಗದೆ ಕೆಲವೊಂದು ವಿಚಾರಕ್ಕೆ ಹೋಗಲೇಬೇಕಾಗತ್ತೆ, ಮಾಡಿಸ್ಕೊಳ್ಳೇಬೇಕಾಗುತ್ತೆ. ಆದಷ್ಟು ಸಾಧ್ಯವಾದಷ್ಟು ನಾವು ಕಲಿತು ನಮ್ಮ ಮಕ್ಳಿಗೆ ನಾವೇ ಹಾಕೋದ್ರಿಂದ, ನಮ್ಮ ಬಟ್ಟೆಗಳನ್ನ ನಾವೇ ಸ್ಟಿಚ್ ಮಾಡೋದ್ರಿಂದ ಎಷ್ಟು ಖುಷಿ ಸಿಗುತ್ತೆ ಅಂತಂದು ಹೇಳ್ತೀವಿ. ಇವಾಗ ನೀನು ಯಾಕೆ ಹೋಗಬೇಕು, ನೀನು ಯಾಕೆ ಮಾಡಬೇಕು, ಹಿಂಗೆ ಇರಬೇಕು, ಹಾಗೆ ಇರಬೇಕು ಅಂತಂದು ಹೇಳ್ತಾ ಇರ್ತಾರೆ. ಆ ವಿಷಯಗಳ್ನ ಆದಷ್ಟು ತಗೋಬೇಕು, ಇದು ಮಾಡಬೇಕು. ಆಮೇಲೆ ಅವ್ರಿಗೆ ಅರ್ಥ ಮಾಡಿಸ್ಬೇಕು. ಇಲ್ಲ, ಇವಾಗಿನ ಕಾಲದಲ್ಲಿ ಹಿಂಗಿದೆ ಹಿಂಗಿದೆ, ನಾವು ಕಲಿಬೇಕು, ಮಾಡಬೇಕು ಅಂತಂದರೆ ಎಲ್ಲರೂ ಕಲಿತು ಮಾಡೋದ್ರಿಂದ ನನ್ನ ಉದ್ದೇಶ ಅಷ್ಟೇ, ಹೆಣ್ಮಕ್ಳು ಎಲ್ಲರೂ ಇಂಡಿಪೆಂಡೆಂಟಾಗಿ ಬದುಕಬೇಕು, ಲೈಫ್ ಲೀಡ್ ಮಾಡಬೇಕು. ಅವ್ರ ಕನಸುಗಳಿಗೆ ತಕ್ಕಂತೆ, ಅವ್ರ ಆಸೆಗಳ ತಕ್ಕಂತೆ ಅವ್ರ ಜೀವನಾನ ಆದಷ್ಟು ತಾವೇ ರೂಪಿಸ್ಕೊಳಕ್ಕೆ ಟ್ರೈ ಮಾಡಬೇಕು. ತಾವು ಒಂದು ಮನೆಯಲ್ಲಿ ಅವ್ರನ್ನ ಬಂದಿಯಾಗಿ ಇಡೋದ್ರಿಂದ ಸ್ವಲ್ಪ ಅವರು ಸ್ವಲ್ಪ ಹೊರಗೆ ಬರಬೇಕು. ಹಂಗಂತ ನಮ್ಮ ಫ್ರೀಡಮ್ನ ನಾವು ಮಿಸ್ಯೂಸ್ ಮಾಡ್ಕೋಬಾರ್ದು. ನಮಗೆ ಕೊಟ್ಟಿರೋ ಫ್ರೀಡಮ್ಮು ಇವ್ರಿಗೆ ಕೊಟ್ಟಿರೋದ್ರಿಂದ ಯೂಸ್ ಆಯಿತಪ್ಪ, ಇವರು ಮಿಸ್ಯೂಸ್ ಮಾಡ್ಕೊಂಡಿಲ್ಲ, ಏನೋ ಕಲ್ತಿದ್ದಾಳೆ, ಏನೋ ಒಂದು ಸಾಧಿಸಿದ್ದಾಳೆ, ಅವಳ ಜೀವನ ಅವಳು ರೂಪಿಸ್ಕೊಳ್ತಾ ಇದ್ದಾಳೆ ಅಂತ ಅವ್ರು ನೋಡಿ ಖುಷಿ ಪಡಬೇಕು. ಈಗ ನಮ್ಮ ಎಲ್ಲದಕ್ಕೂ ಅಂಗಡೀಲಿ ಬೇರೆ ವಸ್ತುಗಳು ತಗೊಂಬರೋದ್ರಿಂದ, ಒಂದು ತರಕಾರಿ ತರ್ತಿದ್ದೀವಿ, ಒಂದು ಫ್ರೂಟ್ಸ್ ತರ್ತಿದ್ದೀವಿ ಅಂತಂದರೆ ಅದ್ರ ಬಗ್ಗೆ ತಿಳ್ಕೊಬೇಕು ನಾವು. ಯಾವ ಫ್ರೂಟ್ಸ್ನ ಎಷ್ಟು ತಿಂದರೆ ಎಷ್ಟು ಯೂಸ್ ಆಗುತ್ತೆ, ಯಾವ ತರಕಾರಿಗಳ್ನ ಹೆಚ್ಚಾಗಿ ತಿಂದರೆ ಯೂಸ್ ಆಗುತ್ತೆ.
ಆಮೇಲೆ ನಮ್ಮ ಸುತ್ತಮುತ್ತ ಗಿಡಗಳಿದ್ದರೆ ಅಲ್ಲಿ ನಮ್ಮ ಹೂವಿನ ಗಿಡ ಹಾಕ್ಕೊಳೋದು, ಗಾರ್ಡನಿಂಗ್ ಮಾಡೋದು, ಈ ಥರದವೆಲ್ಲ ಹಲವಾರು ವಿಷಯಗಳನ್ನ ಕಲ್ತ್ಕೊಂಡು ನಾವು ರೂಢಿಸ್ಕೊಂಡು ನಮ್ಮ ಮನೇನ ನಾವು ಸುಂದರವಾಗಿ ಇಟ್ಕೋಬೇಕು. ಇವಾಗೆಲ್ಲ ಇಂಡೋರ್ ಪ್ಲಾಂಟ್ಸ್ ತೊಗೊಂಬಂದು ಮನೆ ಒಳಗೆ ಇಟ್ಕೊಳೋದು, ಅದನ್ನ ಕೇರ್ ಮಾಡೋದು, ಅದಕ್ಕೆ ಸ್ವಲ್ಪ ಡೆಕೋರೇಷನ್ನಾಗಿ ಅವ್ರದ್ದು ಕ್ರಿಯೇಟಿವಿಟಿಗೆ ತಕ್ಕಂತೆ ಗಿಡಗಳ್ನ ಬೆಳೆಸೋದಾಗಿರ್ಬೋದು, ಅವ್ನ ಡೆಕೋರೇಷನ್ ಆಗಿರ್ಬೋದು, ಹೋಮ್ ಗಾರ್ಡ್ನಿಂಗು ಇವನ್ನೆಲ್ಲ ಇದು ಮಾಡ್ತಾರೆ. ನಾವು ಕಲಿಯೋದ್ರಿಂದ ಏ ಎಲ್ಲ ಗೊತ್ತಿದೆ, ಅಪ್ಡೇಟ್ ಆಗಿದ್ದಾರೆ ಇವರು, ಎಲ್ಲ ತಿಳ್ಕೊಂಡಿದ್ದಾರೆ ಅಂತಂದು ಹೇಳ್ತಾರೆ. ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು, ಯಾವುದಾದ್ರು ಒಂದು ವಿಷಯಗಳನ್ನ ಕಲಿಯೋಕ್ಕೆ ನಾನು ಯೂಟ್ಯೂಬನ್ನು ಇದು ಮಾಡ್ತಾಯಿದ್ದೀನಿ. ಹೆಣ್ಮಕ್ಳು ಇಂಡಿಪೆಂಡೆಂಟಾಗಿ ಇರಬೇಕು ಅನ್ನೋ ಇದಕ್ಕೆ ನಾನು ಇದನ್ನ ಸ್ಟಾರ್ಟ್ ಮಾಡ್ತೀನಿ. ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ನಮಗೆ ಗೊತ್ತಿರೋ ವಿಷಯಗಳನ್ನ ಶೇರ್ ಮಾಡ್ಕೊಳೋಕ್ಕೆ, ಒಂದು ಇಂಡಿಪೆಂಡೆಂಟ್ ಆಗಿರೋಕ್ಕೆ ಒಂದೊಳ್ಳೆ ಪ್ಲಾಟ್ಫಾರ್ಮ್ ಅಂತ, ಮನೆಯೊಳಗೆ ಇದ್ಕೊಂಡು ಇದು ಮಾಡೋಕ್ಕೆ ಒಂದೇ ಒಳ್ಳೆ ಪ್ಲಾಟ್ಫಾರ್ಮ್ ಅಂದ್ಕೊತೀನಿ. ಇದು ನನ್ನ ಮೊದಲನೇ ವಿಡಿಯೋ. ನನಗೆ ಗೊತ್ತಿರೋ ವಿಷಯಗಳನ್ನ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಇನ್ಮೇಲೆ ಡೈಲಿ ನೋಡ್ತಾ ಇರಿ ಡೈಲಿ ವ್ಲಾಗನ್ನ. ಡೈಲಿ ಒಂದೊಂದು ವಿಷಯಗಳ ಬಗ್ಗೆ ನಿಮ್ಮ ಮುಂದೆ ಬರ್ತೀನಿ. ನನಗೆ ಏನು ಅನಿಸುತ್ತೆ ಅದನ್ನ ನಿಮ್ಮ ಹತ್ರ ನಾನು ಶೇರ್ ಮಾಡಿಸ್ಕೊತಿದ್ದೀನಿ. ಶೇರ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.